ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ರಾಯರ ಭಕ್ತರೆಲ್ಲರಿಗೂ ನೆಚ್ಚಿನ ಒಂದು ಚಾನಲ್ ಆದಂತಹ ರಾಯರ ಭಕ್ತ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಮತ್ತೆ ಈ ಒಂದು ರಾಯರ ಭಕ್ತ ಚಾನಲ್ನ ತಮ್ಮ ಒಂದು ತವರು ಮನೆಯಾಗಿ ಅನುಭವವನ್ನು ಮಾಡಿಕೊಂಡು ಪ್ರತಿಯೊಂದು ಪ್ರಶ್ನೆಯನ್ನ ಕೇಳ್ತಿದ್ದೀರಾ, ಪ್ರತಿಯೊಂದು ಇನ್ವಾಲ್ವ್ ಆಗ್ತಿದ್ದೀರಾ ಅಂತದ ಎಲ್ಲ ತಾಯಿಂದರಿಗೂ ಹಾಗೂ ಸಹೋದರಿಗೂ ಸಹೋದರಿಗೂ ಎಲ್ಲರಿಗೂ ನಮಸ್ಕಾರವನ್ನು ಅರ್ಪಿಸುತ್ತಾ, ಈ ಒಂದು ಚಿಂತನಾ ಮಂಥನದ ಕಾರ್ಯಕ್ರಮ ನಿಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಒಂದು ಜನಪ್ರಿಯವಾಗಿ ಉತ್ತರವನ್ನ ಕೊಡುತ್ತಾ ರಾಯರು ನಿಂತು ನಮಗೆ ಉತ್ತರವನ್ನು ಕೊಡಿಸ್ತಿದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ಪ್ರಶ್ನೆಗಳ ಸುರಿಮಳೆ ಬಂದಿದೆ. ಆದ್ರೆ ಅದರಲ್ಲಿ ಕೆಲವೊಂದು ಮಾತ್ರ ನಾವು ಹೇಳಲಿಕ್ಕೆ ಸಾಧ್ಯ. ಅಂದ್ರೆ ನೀವೊಂದು ಕೇಳಿದ ಪ್ರಶ್ನೆಗಳಿಗೆ ಕೆಲವೊಂದು ನಿಖರವಾದಂತಹ ಉತ್ತರವನ್ನ ಕೊಡ್ತಾ ಹೋಗ್ತೇವೆ. ಶ್ರೀ ಕ್ಷೇತ್ರ ಬಾಶಟ್ಟಳಿಯ ಪೂಜ್ಯ ಗುರುರಾಚಾರ್ಯರಿಗೆ ಒಂದು ನಮಿಸುತ್ತಾ, ಯಾಕಂದ್ರೆ ನಾನೊಬ್ಬ ರಾಯರ ಭಕ್ತ ಅಂತ ಹೇಳಿದ್ರೆ ಒಬ್ಬನಿಂದನೇ ಏನು ಸಾಧ್ಯ ಇಲ್ಲ. ಗುರುಗಳು ಬೇಕು, ಭಕ್ತರು ಬೇಕು, ನೀವೆಲ್ಲ ವ್ಯೂವರ್ಸ್ ಕೂಡ ಬೇಕೇ ಬೇಕು. ಅಂಥದ್ರಲ್ಲಿ ಗುರುಗಳೇ, ಈ ಒಂದು ರಾಯರ ಭಕ್ತ ಚಾನಲ್ಲು ಏನೋ ಒಂದು ಹಾದಿಲಿ ನಡೀತಾ ಇದೆ ಅಂದ್ರೆ ನನಗೆ ಒಂದು ಆನಂದ ಬಾಷ್ಪ ಆಗ್ತದೆ ಇವತ್ತು. ಯಾವತ್ತು ಕೂಡ ನಾನು ಇದನ್ನು ಹೇಳಿಲ್ಲ. ಅಂದ್ರೆ ಒಂದು ಹೆಣ್ಮಗಳಾಗಿರ್ಬೋದು, ಒಂದು ಆ ರಾಜ ಒಂದು ಬಂದಿದ್ದಾರೆ ಅನ್ಸುತ್ತೆ, ಅವರು ಕೂಡ ಏನಂದ್ರೆ ಏನೋ ಒಂದು ವಿಶ್ವಾಸ ಅವ್ರಿಗೆ, ಈ ಚಾನೆಲ್ನಲ್ಲಿ ನಾವು ಮುಳುಗ್ತಾ ಇದ್ದೀವಿ, ಇಲ್ಲೇನೋ ನಮಗ್ ಸಿಕ್ಕುತ್ತೆ, ಇಲ್ಲೇನೋ ರಾಯರಿದ್ದಾರೆ ಅನ್ನೋ ಒಂದು ವಾತ್ಸಲ್ಯ ಬರ್ತಾ ಇದೆ. ನಾನು ಯಾವುದಕ್ಕೂ ಇದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಏನೋ ಒಂದು ರಾಯರ ದರ್ಶನ ಮಾಡ್ತಾ ಇದ್ದೀನಿ, ನಿಮ್ಗೆಲ್ಲರಿಗೂ ತೋರಿಸ್ತಾ ಇದೀನಿ ಅನ್ಕೊಂಡೆ. ಬಟ್ ಅದೇ ಬೇರೆನೇ ರಾಯರು ನಡೆಸ್ತಾ ಇದ್ದಾರೆ. ಅದು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಬನ್ನಿ, ಈ ಒಂದು ಇವತ್ತಿನ ಪ್ರಶ್ನೆಗೆ ನಾವು ಬಂದ್ಬಿಡೋಣ. ಜಪಮಾಲೆಯನ್ನ ಒಂದು ಕೈ ಚೀಲದಲ್ಲಿ ಇಟ್ಟುಕೊಂಡು, ಆದ್ರೆ ನಾವು ಜಪಮಾಲೆ ಬಗ್ಗೆ ಹೇಳಿದ್ವಿ, ಅಲ್ಲಿ ಗೋಪಿನಾಥ ಬೆಟ್ಟದಲ್ಲಿ ನಾವು ಹೇಳಿದ್ವಿ, ಜಪಮಾಲೆ ಬಗ್ಗೆ ಹೇಳಿದ್ವಿ, ವಿವಿಧ ಹೇಗ್ ಮಾಡ್ಬೇಕು ಏನಂತೇಳಿ. ಅದ್ ಅದರಲ್ಲೊಂದು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಜಪಮಾಲೆಯನ್ನ ನಾವೊಂದು ಕೈ ಚೀಲ ಮುಚ್ಚಿಕೊಂಡು, ಅಂದ್ರೆ ಯಾರಿಗೂ ತೋರಿಸ್ಬಾರ್ದು. ಈ ಜಪ ಅನ್ನೋದು ನಮಗ್ ಮಾತ್ರ ಕೇಳಿಸ್ಬೇಕು, ಬೇರೆಯವ್ರಿಗೆ ಯಾರು ಕೇಳಿಸ್ಬಾರ್ದು ಆಕ್ಚುಲಿ. ಸೊ ಅದಕ್ಕೋಸ್ಕರ ಅದನ್ನ ಹೇಗೆ ನಾವು ಆಚರಿಸ್ಬೇಕು ಅಂತೇಳಿ ಹೇಳೋದಾದ್ರೆ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ ವೆಂಕಟೇ ಸಮೋ ದೇವೋ ನ ಭೂತೋ ನ ಭವಿಷ್ಯತೆ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇತಿ. ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಘವೇಂದ್ರ ಸ್ವಾಮಿ ಮೃತ್ತಿಕಾ ಬೃಂದಾವನ ಈ ಕ್ಷೇತ್ರದಲ್ಲಿ ಭಗವಂತ ಎಲ್ಲರಿಗೂ, ಎಲ್ಲ ಭಕ್ತರಿಗೂ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಲಿ ಅಂತೇಳಿ ಭಗವಂತನಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಜಪಮಾಲೆ, ಜಪಮಾಲೆಯನ್ನ ಧರಿಸಿ ಜಪವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿದೆ. ಏನಪ್ಪಾ ಅಂದ್ರೆ, ಒಂದು ಮಾಲೆ, ತುಳಸಿ ಮಾಲೆ ಆಗಿರ್ಬೋದು, ಜಪದ ಮಾಲೆ ಕಮಲಾಕ್ಷಿ ಮಣಿ ಆಗಿರ್ಬೋದು, ಬೇರೆ ಯಾವುದನ ಒಂದು ಮಣಿ, ಅಂದ್ರೆ ಶುದ್ಧವಾಗಿರ್ತಕ್ಕಂಥ ಮಣಿ, ನಾವು ಧರಿಸತಕ್ಕಂಥ ಮಣಿಯನ್ನ ಆ ಮಣಿಯನ್ನೇ ಇಟ್ಕೊಂಡು ಜಪವನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿದೆ.
ಹೌದು.
ಆದರೆ ಆ ಮಣಿಯನ್ನ ಧರಿಸಿ ನಾವು ಮಾಡಬೇಕಾದ್ರೆ ಬ ಚೀಲದಲ್ಲಿ ಇಟ್ಕೊಳ್ಳೋದು, ಇನ್ನೊಂದು ಇಟ್ಕೊಳ್ಳೋದು ಮಾಡ್ಬೋದು ಅಂತ ಅವ್ರು ಶಾಸ್ತ್ರ ಹೇಳ್ತಾರೆ ಅವರು. ಯಾಕೆಂದ್ರೆ ಆ ಮಣಿ ಎಡಗೈಯಲ್ಲಿ ನಾವು ಮುಟ್ಕೊಡ್ದು ಅಂತ ಶಾಸ್ತ್ರ ಇದೆ, ಅದಕ್ಕೋಸ್ಕರವಾಗಿ ಹೇಳ್ತಾರೆ.
ಹೌದು.
ನಾವು ಜಪಮಣಿಯನ್ನ ಕೈಯಲ್ಲಿ ಇಟ್ಕೊಂಡು ಈ ತರ ಕೈಯಲ್ಲಿ ತೆಗೆದುಕೊಂಡು ಈ ತರ ಇಟ್ಕೊಂಡು ನಾವು ಜಪ ಮಾಡ್ಬೋದು. ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ.
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಈ ತರ ಜಪವನ್ನು ಮಾಡಬಹುದು. ಮತ್ತೆ ಅದಕ್ಕೆ ಬ್ಯಾಗ್ ಇಟ್ಕೊಂಡು ಬ್ಯಾಗಲ್ಲೇ ಮಾಡಬೇಕು ಅಂತೇನಿಲ್ಲ. ನಿಮ್ಮ ಯಥಾಶಕ್ತಿ ಭಗವಂತ ನಿಮ್ಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ತಾನೋ ಆ ರೀತಿ ಮಾಡ್ಬೋದು. ಯಾಕೆಂದ್ರೆ ಕೆಲವಾರು ಜೊತೆ ಬ್ಯಾಗ್ ತರಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಇರೋದು ಏನಿಲ್ಲ. ಭಕ್ತಿಯಿಂದ ಮಾಲೆಯನ್ನು ಧರಿಸಿದರೆ ಇಟ್ಕೊಂಡಿರೇನೆ ಬೇಕಾದ್ರೆ ಕೈಯಲ್ಲೇ ಇಟ್ಕೊಂಡು ಮಾಡ್ಬೋದು ಬೇಕಾದ್ರೆ. ಅದಕ್ಕೋಸ್ಕರವಾಗಿ ಈ ಮಾಲೆಯನ್ನ, ಒಂದು ಒಂದು ತುಳಸಿ ಮಾಲೆಯನ್ನ ದ ಧಾರಣೆಯನ್ನು ಮಾಡಿದಾಗ ಅದರಿಂದ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಆ ತುಳಸಿ ಮಾಲೆಯಲ್ಲಿ ಸಾಕ್ಷಾತ್ ತುಳಸಿ ದೇವಿನೇ ಇರ್ತಾಳೆ. ಅದಕ್ಕೋಸ್ಕರವಾಗಿ ಶ್ರೀ ತುಳಸಿ ಇಲ್ಲದ ಮೇಲೆ ಶ್ರೀ ಕೃಷ್ಣ ತುಳಸಿ, ಶ್ರೀ ಕೃಷ್ಣ ತುಳಸಿ ಇಲ್ಲದ ಮೇಲೆ ತುಳಸಿ, ತುಳಸಿ ಇಲ್ಲದ ಮೇಲೆ ತುಳಸಿ ಕಾಷ್ಟ, ಆ ಬೇರೆ ಇರುತ್ತಲ್ಲ, ಕಾಷ್ಟ ಇರುತ್ತಲ್ಲ, ಆ ಕಾಷ್ಟ. ಯಾಕೆಂದ್ರೆ ಭಗವಂತನಿಗೆ ತುಳಸಿನೇ ಇಲ್ಲ. ಹಾಗೆ ಯಾರೋ ಒಬ್ರು ಲಂಡನ್ ಅಲ್ಲಿ ಒಬ್ರು ಹೇಳೋದು ನಿಮಗೆ, ಆ ತುಳಸಿ ನಮ್ಗೆಲ್ಲೂ ಸಿಗೋದೇ ಇಲ್ಲ, ಆ ಒಂದು ಬೇರ್ ತ- ಕ- ಕಡ್ಡಿ ತಂದು ಕೊಟ್ಟಿದ್ದಾರೆ, ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದೀನಿ ಅಂತ. ಯಾಕೆಂದ್ರೆ ತುಳಸಿ ಅಂತಕ್ಕಂಥ ಸಿಗೋದೇ ಇಲ್ಲ, ಕೆಲವಾರು ಕಡೆ ಸಿಗೋದೇ ಕಷ್ಟ.
ಆ ತುಳಸಿ ಇಲ್ಲ ಅಂದಾಗ ಆ ತುಳಸಿಯ ಒಂದು ಕಾಷ್ಟವನ್ನು ಇಟ್ಟಾಗ ಆ ತುಳಸಿ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ.
ಹೌದು.
ಅದಕ್ಕೋಸ್ಕರವಾಗಿ ಆ ತುಳಸಿ ಕಾಷ್ಟ, ಆ ತುಳಸಿ ಕಾಷ್ಟನೂ ಸಿಕ್ಕಿಲ್ಲ ಅಂದಾಗ ಎಲ್ಲನ ಹೋದಾಗ ಆ ಮೃತ್ತಿಕೆ ಮಣ್ಣು ಅಂತಿರುತ್ತಲ್ಲ, ಆ ಮೃತ್ತಿಕೆಯನ್ನು ತೆಗೆದುಕೊಂಡು ಬಂದು ಅದು ಪ್ರತಿದಿನ ನಾವು ಪೂಜೆ ಮಾಡಿದಾಗ ಆ ಪೂಜೆಯನ್ನು ಮಾಡಿ ಧಾರಣೆಯನ್ನು ಮಾಡ್ಕೊಬೇಕು. ಅದನ್ನ ಧಾರಣೆಯನ್ನು ಮಾಡ್ಕೊಂಡಾಗ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ.
ಹ್ಮ್.
ಈ ತುಳಸಿ ಮಣಿಯನ್ನ ಇಟ್ಟು ಪೂಜೆಯನ್ನ ಮಾಡಬಹುದು. ಮತ್ತೆ ತುಳಸಿ ಮಣಿಯನ್ನ ಈ ಬ್ಯಾಗಲ್ಲೇ ಇಟ್ಕೊಬೇಕು, ಚೀಲದಲ್ಲೇ ಇಟ್ಕೊಬೇಕು ಅಂತ ಏನಿಲ್ಲ, ಹಾಗೇ ಮಾಡಬಹುದು. ಮತ್ತೆ ಒಂದು ಕೃಷ್ಣಾಂಜನ ಅಂತ ಇರುತ್ತೆ, ಆ ಕೃಷ್ಣಾಂಜನ ಇಟ್ಕೊಂಡು ಈ ಸನ್ಯಾಸಿಗಳೆಲ್ಲ ಅದರಲ್ಲಿ ಇಟ್ಕೊಂಡು ಮಾಡ್ತಕ್ಕಂಥವ್ರು. ನಾವೆಲ್ಲ ಯಾವ ರೀತಿ ಬೇಕಾದ್ರೂ ಮಾಡ್ಬೋದು. ಏಕೆಂದ್ರೆ ಅನುಸಂಧಾನ ಮಾಡ್ಕೊಬೇಕು ನಾವು ಅಷ್ಟೇ. ಯಾಕೆಂದ್ರೆ ಯದ್ಭಾವಂ ತದ್ಭವತಿ.
ತದ್ಭವತಿ.
ಆ ಭಗವಂತನ ಚಿಂತನೆ ಹೇಗಿರ್ಬೇಕಪ್ಪ ಅಂದ್ರೆ ಅವನಲ್ಲಿ ಐಕ್ಯವಾಗ್ಬೇಕು ನಾವು. ಜಪ ಅಂದ್ರೆ ಸುಮ್ಮನೆ ಕೂತ್ಕೊಂಡು ಆ ಬ್ಯಾಗಲ್ಲಿ ಇಟ್ಕೊಂಡು ಜಪ ಮಾಡ್ತಾ ಇದ್ದೀನಿ ಆಗಲ್ಲ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಕೃಷ್ಣ.
ಆ ಕೃಷ್ಣ ನೆನಿಬೇಕಾದ್ರೆ ಆ ಕೃಷ್ಣನ ಹತ್ರ ಹೋಗ್ಬಿಡ್ಬೇಕು ನಾವು ತಕ್ಷಣ.
ಹೌದು
ಯಾಕೆಂದ್ರೆ ದಾಸರು ಇದ್ರು, ಪುರಂದರದಾಸರು, ಕನಕದಾಸರು, ವಿಜಯದಾಸರು, ಜಗನ್ನಾಥದಾಸರು, ಗೋಪಾಲದಾಸರು ಅಂತ ದಾಸಕೂಟ ಅಂತ ಒಂದಿತ್ತು. ಆ ದಾಸಕೂಟದಲ್ಲಿ ಭಗವಂತನ ವಿಶೇಷವಾಗಿ ಒಂದು ಈ ಮಣಿ ಬಗ್ಗೆ ವಿಶೇಷವಾಗಿ ಹೇಳ್ತೀನಿ. ಯಾಕೆ ಅಂದ್ರೆ ಈ ಮಣಿನ ದರ್ಶ ಧಾರಣೆ ಮಾಡಿದಾಗ ಹ್ಯಾಕ್ ಜಪ ಮಾಡ್ತಾ ಇದ್ರು ಅಂತ. ಪುರಂದರದಾಸರು ತಿರುಪತಿ ಅಂತ ಇದೆ ಒಂದು. ಆ ತಿರುಪತಿಗೆ ವಿಶೇಷವಾಗಿ ಆಗಿನ ಕಾಲ ಹೇಗಿತ್ತಪ್ಪ ಅಂತ ಹೇಳಿದ್ರೆ ಒಂದ್ ನೂರು ಜನ, ನೂರೈವತ್ತು ಜನ, ಇನ್ನೂರು ಜನ ಹೋಗೋರಷ್ಟೇ. ಯಾಕೆಂದ್ರೆ ನಡ್ಕೊಂಡು ಹೋಗ್ಬೇಕಾಯ್ತು.
ಹೌದು.
ಆ ತಿರುಪತಿಗೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕು. ಆ ನಡ್ಕೊಂಡು ಹೋದಾಗ ಆ ಮೆಟ್ಲು ಎತ್ಕೊಂಡು, ಮೆಟ್ಲಿಲ್ಲ, ಬರೀ ಮೆಟ್ಲಿದೆ, ಆ ಮೆಟ್ಲು ಎತ್ಕೊಂಡು ಹೋಗ್ಬೇಕು.
ಹ್ಮ್.
ಒಂದ್ ಕಡೆ ಮೆಟ್ಲೇ ಇರಲ್ಲ, ಆ ಮೆಟ್ಲ ಹಂಗೆ ನಡ್ಕೊಂಡು ಹೋಗ್ಬೇಕು. ಅಂತ ಮಹಾನುಭಾವರು ನಡ್ಕೊಂಡು ಹೋಗೋರಂತೆ. ಈಗ ನಡ್ಕೊಂಡೋಗಿ ದರ್ಶನ ಮಾಡ್ಕೊಂಡು ಪಾಪ ವಿನಾಶಿನಿ ಸ್ನಾನ, ಹರಿ ಪಾದೋದಕವೇ ಪಾನ, ಧೂಪ ದೀಪಗಳ ಧ್ಯಾನ, ನಮ್ಮ ಪುರಂದರ ವಿಠಲನ ಧ್ಯಾನ. ಆ ಪುರಂದರದಾಸರು ವಿಶೇಷವಾಗಿ ಆ ವಾಯುದೇವರು ಹನ್ನೊಂದು ವಿಶೇಷವಾಗಿ ಅಲ್ಲಿ ಹೋಗಿರ್ತಕ್ಕಂಥ ಜಾಗ ಅದು. ಅಂದ್ರೆ ಭಗವಂತ ಮದುವೆ ಆಗ್ಬೇಕಾದ್ರೆ ಸ್ವಾಮಿ ಪುಷ್ಕರಣಿ ತೀರ ಅಂತಿದೆ, ಸ್ವಾಮಿ ಪುಷ್ಕರಣಿ ಅಂತಿದೆ. ಸ್ವಾಮಿ ಪುಷ್ಕರಣಿ ತೀರೆ ರಮಯ ಸಹಮೋದತೆ. ರಮಾದೇವಿಯರು, ಭಾರತಿ, ವಿಶೇಷವಾಗಿ ಎಲ್ಲಾ ದೇವಾನು ದೇವತೆಗಳು ಸ್ನಾನವನ್ನು ಮಾಡ್ತಾರಂತೆ ಈಗಲೂ.
ಹೌದು.
ಅದಕ್ಕೋಸ್ಕರವಾಗಿ ಅಂತ ಕ್ಷೇತ್ರದಲ್ಲಿ ಹೋಗಿ ಅಂತ ಭಗವಂತನ ಪೂಜೆ ಮಾಡ್ತಾರಂತೆ, ಬ್ರಹ್ಮದೇವರು ಪೂಜೆ ಮಾಡ್ತಾರಂತೆ ಈಗಲೂ. ಅಂತ ಕಡೆ ಎಲ್ಲಾ ದೇವಾನು ದೇವತೆಗಳು ಹೋಗ್ತಾರಂತೆ. ಆಗ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಇವರೆಲ್ಲ ಹೋದ್ರಂತೆ.
ಹ್ಮ್ ಹ್ಮ್.
ಹೋದಾಗ ಆಗ ಬ್ರಹ್ಮರಥೋತ್ಸವ, ಆಗಿನ ಕಾಲದಲ್ಲಿ ಬ್ರಹ್ಮರಥೋತ್ಸವ ನಡೆಯೋದು. ಆ ಬ್ರಹ್ಮರಥೋತ್ಸವ ನಡೆಯಬೇಕಾದ್ರೆ ಆಗ ಅಲ್ಲಿ ಕೂತ್ಕೊಂಡವ್ರಂತ ಹೋಗ್ಬಿಟ್ಟು ಆಗೆಲ್ಲ ಕೂತ್ಕೊಂಡು ಭಗವಂತ ಅಲ್ಲಿ ಹನುಮಂತ ದೇವ್ರ ದೇವಸ್ಥಾನ ಇದೆ, ಈಗಲೂ ಇದೆ ಹನುಮಂತ ದೇವ್ರ ದೇವಸ್ಥಾನ. ಆ ಹನುಮಂತ ದೇವಸ್ಥಾನ ಕೂತ್ಕೊಂಡು ಆ ಬ್ರಹ್ಮರಥೋತ್ಸವ ಹೋಗ್ಬೇಕಾದ್ರೆ ಕೂತ್ಕೊಂಡಿರೋರಂತೆ. ದೇವ್ರ ದರ್ಶನ ಮಾಡ್ಕೊಂಡ್ಬಂದು ಅಲ್ಲಿ ಏನಪ್ಪ ಅಂದ್ರೆ ದೇವರ ಶ್ರೀನಿವಾಸ ದೇವರ ವಿಗ್ರಹವನ್ನ ತೆಗೆದುಕೊಂಡು ಬರ್ತಾರೆ. ತಗೊಂಡ್ ಬಂದು ಬ್ರಹ್ಮದೇವರು ಅಲ್ಲಿ ರಥದ ಮೇಲೆ ಕೂಡಿಸ್ತಾರೆ. ಆ ಕೂಡಿಸಿದಾಗ ಆ ರಥ ಮುಂದಕ್ಕೆ ಹೋಗ್ಬೇಕು. ಆ ರಥ ಮುಂದಕ್ಕೆ ಹೋಗಲ್ಲ ಅಂದಾಗ ಬಹಳ ಇದಾಗುತ್ತೆ. ಅದಕ್ಕೋಸ್ಕರವಾಗಿ ರಥ ಮುಂದಕ್ಕೆ ಹೋಗ್ಬೇಕು. ದಾಸರು ಪುರಂದರದಾಸರು ಕೂತಿರ್ತಕ್ಕಂಥ ಜಾಗ ಶ್ರೀನಿವಾಸ ದೇವರ ಪಕ್ಕದಲ್ಲಿ ನರಸಿಂಹದೇವರ ಒಂದು ದೇವಸ್ಥಾನ ಇದೆ. ಆ ನರಸಿಂಹದೇವರ ದೇವಸ್ಥಾನದಲ್ಲಿ ಸಾಕ್ಷಾತ್ ಪುರಂದರದಾಸರು ಅಲ್ಲಿ ತಪಸ್ ಮಾಡಿರ್ತಕ್ಕಂಥ ಜಾಗ. ಆ ಜಾಗದಲ್ಲಿ ವಿಜಯದಾಸ್ ಜಗನ್ ಗೋಪಾಲದಾಸರು ಕೂತ್ಕೊಂಡು ತಪಸ್ ಮಾಡ್ತಾ ಇದ್ದಾರಂತೆ. ಯಾರು ಹೋಗಿದ್ದಾರೆ ಅಲ್ಲಿಗೆ?
ಜಗನ್ನಾಥ
ಜಗನ್ನಾಥದಾಸರು, ವಿಜಯದಾಸರು, ಗೋಪಾಲದಾಸರು ಹೋಗಿದ್ದಾರೆ. ಆ ಹೋದಾಗ ಅವ್ರು ತಪಸ್ ಮಾಡಿ ಕೂತ್ಕೊಂಡ್ಬಿಟ್ಟಿರ್ತಾರೆ. ನಮ್ಮ ಗುರುಗಳು ಕೂತ್ಕೊಂಡಿರ್ತಕ್ಕಂಥ ಜಾಗ ತಪಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಏನ್ ಮಾಡಿದ್ದಾರೆ, ಅಲ್ಲಿ ಬಾಗಿಲು ಹಾಕೊಂಡು ಬಂದಿದ್ದಾರೆ ಮುಂದೆ. ಅಲ್ಲಿ ಬ್ರಹ್ಮ ರಥೋತ್ಸವ ನಡೀಬೇಕು, ಶ್ರೀನಿವಾಸ ದೇವರನ್ನು ಕೂಡಿಸಿದ್ದಾರೆ ಅಲ್ಲಿ. ಇಲ್ಲಿ ಆ ಶ್ರೀನಿವಾಸ ದೇವರ ವಿಶೇಷವಾಗಿರ್ತಕ್ಕಂಥ ಆ ಸ್ಥಾನಕ್ಕೆ ರಥದಲ್ಲಿ ಕೂಡಿಸಿದ್ದಾರೆ. ಆ ರಥ ಎಲ್ಲ ಬಾಗಿಲು ಹಾಕಿದರೆ ಗೊತ್ತೇ ಇಲ್ಲ, ಅಲ್ಲಿರೋದು ಯಾರಿಗೂ ಗೊತ್ತೇ ಇಲ್ಲ. ಅಲ್ಲಿ ರಥ ಮುಂದಕ್ಕೆ ಹೋಗ್ತಾನೆ ಇಲ್ಲ.
ಹ್ಮ್
ಏನಪ್ಪ ಮುಂದಕ್ಕೆ ಹೋಗ್ತಾ ಇಲ್ಲ ಅಂದ್ಬಿಟ್ಟು ಎಷ್ಟೊತ್ತು ನೋಡಿದರೆ ಏನಾದ್ರೂ ಆಗಿಲ್ಲ. ಆಗಿನ ಕಾಲದಲ್ಲಿ ಆಕಾಶವಾಣಿ ನುಡಿಯೋದು.
ಹೌದು.
ಆ ನುಡಿದಾಗ ಕೇಳೋರಂತೆ, ಇಲ್ಲಿ ಯಾರೋ ಒಬ್ರು ಕೂತ್ಕೊಂಡು ತಪಸ್ ಮಾಡ್ತಾ ಇದ್ದಾರೆ, ಭಗವಂತನ ಇಟ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ ಅಂದಾಗ ಎಲ್ಲ ಕೇಳಿದ್ರಂತೆ ಅವ್ರನ್ನೆಲ್ಲ, ಯಾರು ಹೋಗಿದ್ದಾರೆ, ಯಾರು ಮಾಡ್ತಾ ಇದ್ದಾರೆ, ನೀವೆಲ್ಲ ಕರೆಕ್ಟಾಗಿ ನೋಡ್ಕೊಂಬ ಇಲ್ಲ ನೋಡ್ಕೊಂಬಂದ್ ಯಾರು ಇಲ್ಲ ಯಾರು ಇಲ್ಲ ಅಂದ್ರಂತೆ. ತಿರ್ಗಾ ಬಾಗಲ್ ತೆಗೆದು ನೋಡಿದ್ರೆ ಎಲ್ಲೂ ಇಲ್ಲಂತೆ. ಆಮೇಲೆ ಪುರ ಅಲ್ಲಿ ನರಸಿಂಹದೇವರ ದೇವಸ್ಥಾನ ಹಿಂದ್ಗಡೆ, ಆ ಉಂಡಿ ಪಕ್ಕದಲ್ಲಿ ನರಸಿಂಹ ದೇವಸ್ಥಾನ ಇದೆ. ಆ ನರಸಿಂಹ ದೇವಸ್ಥಾನದಲ್ಲಿ ಆ ಪುರಂದ ಗೋಪಾಲದಾಸರು ವಿಶೇಷವಾಗಿ ತಪಸ್ ಮಾಡ್ತಾ ಇದ್ದಾರಂತೆ.
ಹ್ಮ್
ಆ ತಪಸ್ ಮಾಡ್ತಾ ಇದ್ದಾಗ ನೀರ್ ಹಾಕ್ತಾರೆ, ಏನಾಗ್ತಾರೆ, ಏನು ಎದ್ದು ಎಚ್ಚರನೇ ಇಲ್ಲ ಅಂತ ಅವ್ರಿಗೆ. ಯಾಕೆಂದ್ರೆ ದೇಹ ಮಾತ್ರ ಅಲ್ಲಿದೆ, ಅವ್ರು ಜಪ ಮಾಡ್ತಾ ಇದ್ರಲ್ಲ, ಆ ಜಪ ಎಲ್ಲಿದೆ? ಭಗವಂತನ ಮುಂದೆ ಆಟ ಆಡ್ತಾ ಇದ್ದಾರಂತೆ, ಅದು ಜಪ.
ಹೌದು.
ಜಪವನ್ನು ಮಾಡ್ಬೇಕಾದ್ರೆ ಹೇಗಿರುತ್ತೆ ಅಂದ್ರೆ, ಆ ಭಗವಂತನಲ್ಲಿ ಐಕ್ಯವಾಗ್ಬೇಕು ನಾವು. ಐಕ್ಯವಾದ್ರೆ ಮಾತ್ರ ಅದರಲ್ಲಿ ಭಗವಂತ ವಿಶೇಷವಾಗಿ ನಮ್ಗೆ ಶಕ್ತಿ ಕೊಡ್ತಕ್ಕಂಥವ್ರಾಗ್ತಾನೆ. ಆ ಜಪವನ್ನು ಮಾಡಿದಾಗ, ಆ ಜಪದಲ್ಲಿ ನಾವೇನೇ ಒಂದು ಮಂತ್ರವನ್ನು ಹೇಳಿದಾಗ ಯಾವುದೇ ಯಾರೇ ಬರಲಿ, ಏನೇ ನಿಂಗೆ ಒಳ್ಳೇದಾಗುತ್ತೋ ಒಂದ ತಕ್ಷಣ ಆಗೋಗ್ಬಿಡುತ್ತಂತೆ. ಯಾಕೆಂದ್ರೆ ಅವರು ನಮ್ಮಲ್ಲಿ ನಿಂತು ನುಡಿಸ್ತಾರಂತೆ.
ಕರೆಕ್ಟ್.
ಯಾಕೆಂದ್ರೆ ನಾವು ದೇವ್ರ ಹತ್ರ ಭಗವಂತನ ಹತ್ರ ಆಟ ಆಡ್ತಾ ಇರ್ತೀರಲ್ಲ, ಆ ಆಟ ಆಡ್ತಕ್ಕಂಥ ಅಂತ ಜಗನ್ನ ವಿಜಿ ಪುರಂದರದ ಪುರಂದರಾಸರು ಆಗಿರ್ತಕ್ಕ ಮಾಡಿರ್ತಕ್ಕಂಥ ಜಪದಲ್ಲಿ ಗೋಪಾಲದಾಸರು ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಂತೆ. ಆಗ ಅವರ ಗುರುಗಳಾಗಿರ್ತಕ್ಕಂಥ ವಿಜಯದಾಸರು ಗೋಪಾಲ ಎಲ್ಲಿದೆಯೋ ಅಂತ ಕರೆದಂತೆ ಕೇಳಿದ್ರಂತೆ.
ಹ್ಮ್
ಅವಾಗ ಅವರು ಆಟ ಆಡ್ತಾ ಇದ್ರಲ್ಲ, ನಮ್ಮ ಗುರುಗಳು ಕರೀತಾ ಇದ್ದಾರೆ ಅಂದ್ಬಿಟ್ಟು ಆ ಆ ದೇವಸ್ಥಾನದಲ್ಲಿ ಬಂದು ಸೇರ್ಕೊಂಡ್ಬಿಟ್ರಂತ ಅವರು. ಗುರುಗಳೇ ಅಂದ್ರಂತೆ ಅಲ್ಲಿಂದ. ಆಗ ನೀ ಬರ್ಬೇಕಾದ್ರೆ ಒಬ್ಬನೇ ಬರಬೇಡ, ಅವನು ಕರ್ಕೊಂಬ ಅಂದ್ರಂತೆ. ಯಾರನ್ನ?
ದಿವಸ
ಶ್ರೀನಿವಾಸನ್ನ. ಆವಾಗ ಆ ಗೋಪಾಲದಾಸರು ಜಗನ್ನಾಥ ವಿಶಿ ವಿಶೇಷವಾಗಿ ಶ್ರೀನಿವಾಸ ದೇವರನ್ನು ಕರ್ಕೊಂಡು ಅಲ್ಗೋದಂತೆ. ಹಾಗೆ ನಮ್ಮಲ್ಲಿರ್ತಕ್ಕಂಥ ಏನಪ್ಪ ಅಂದ್ರೆ ಭಾವನೆ, ಒಳ್ಳೆ ಭಾವನೆ. ಅದಕ್ಕೆ ಹೇಳ್ತಾರೆ ದಾಸರು ಹೇಳ್ತಾರೆ,
ಪುಟ್ರಾಯ್ರೆ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ಬಾರಯ್ಯ ಬಾ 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 ಕುತಾರ ಪ್ರಿಯ ಶ್ರೀನಿವಾಸರಾಯ. ಆ ಶ್ರೀನಿವಾಸ ದೇವರನ್ನ ಕರ್ಕೊಂಬಂದು ಆ ರಥದಲ್ಲಿ ಕೂಡಿಸಿದ್ರಂತೆ. ಕೂತ್ಕೊಂಡಾಗ ಎಲ್ಲ ಕಿಂಪುರುಷರು, ಎಲ್ಲ ದೇವಾನು ದೇವತೆಗಳೆಲ್ಲ ಕೂತ್ಕೊಂಡು ಹೂವಿನ ಸುರಿಮಣೆ ಹಾಕಿದ್ರಂತೆ. ಅಂತ ಮಹಾನುಭಾವರು. ಅದಕ್ಕೆ ತಪಸ್ಸು ಅಂದ್ರೆ, ಜಪ ಅಂದ್ರೆ ಈ ರೀತಿ ಇದ್ದಾಗ ಆ ಭಗವಂತ ಏನ್ ಮಾಡ್ತಾನೆ, ನಮ್ಮನ್ನ ಒಲಿತಕ್ಕಂಥವನಾಗ್ತಾನೆ.
ಹೌದು,
ಅದಕ್ಕೋಸ್ಕರವಾಗಿ ಈ ಜಪದಲ್ಲಿ ಆ ಮಣಿ ಮಣಿ ಅಂತಕ್ಕಂಥ ತುಳಸಿ ಮಣಿಯನ್ನು ಇಟ್ಕೊಂಡು ಆ ತುಳಸಿ ಮಣಿಯನ್ನ ಜಪವನ್ನು ಮಾಡಿದಾಗ ರುದ್ರಾಕ್ಷಿ ಮಣಿ ಆಗಿರ್ಬೋದು, ಕಮಲಾಕ್ಷಿ ಮಣಿ ಆಗಿರ್ಬೋದು, ಅವರವರ ಪಂಗಡ, ಅವರವರ ಒಂದು ಇದು ಆ ರೀತಿಯಲ್ಲಿ ಆಚರಣೆಯಲ್ಲಿ ಮಾಡಿದಾಗ ನಮ್ಮಲ್ಲಿ ತುಳಸಿ ಮಣಿಯನ್ನು ಇಟ್ಕೊಂಡು ಮಾಡಿದಾಗ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ.
ಅವರ ಆಚರಣೆ.
ಅದಕ್ಕೋಸ್ಕರವಾಗಿ ಈ ಮಣಿಯಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳು ಗುರುಗಳಾಗಿರ್ತಕ್ಕಂಥ ರಾಯರು ಇವೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ,
ಈ ಒಂದು ಜಪದ ಬಗ್ಗೆ ಹೇಳ್ತಾ ಹೇಳೋದಾದ್ರೆ, ಜಪ ಅನ್ನೋದು ದೇವರ ನಮ್ಮ ಒಂದು ಅನಿ ಅಭಿಮಾವದ ಸಂಬಂಧದ ಒಂದು ಸಮಯ ಅದು ಹೇಳಿದ್ರು ಗುರುಗಳು. ಆ ಸಮಯದಲ್ಲಿ ಆ ಜಪ ಮಾಡುವಂತಹ ವ್ಯಕ್ತಿ ಏನ್ ಹೇಳಿದ್ರು ನಡೆದು ಬಿಡುತ್ತೆ ಅಂತ. ಕಾರಣ ಏನಪ್ಪಾ ಅಂದ್ರೆ, ಆ ವ್ಯಕ್ತಿ ಹಾಗೂ ದೇವರು ಸಂಪರ್ಕದಲ್ಲಿರ್ತಾರೆ. ಆಗ ಆ ದೇವರ ಒಂದು ಅಂಶ ಅಲ್ಲಿರುತ್ತೆ. ಸೊ ಅದರಿಂದ ಅಲ್ಲಿ ಎಲ್ಲವೂ ಆಗುತ್ತೆ. ಅಂದ್ರೆ ಜಪ ಅನ್ನೋದು ತುಂಬಾ ಮುಖ್ಯ. ಪ್ರತಿಯೊಂದು ಈಗ ನಾವು ಈ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ಏನೇನೋ ಮಾಡ್ತೀವಿ, ಆದ್ರೆ ಒಂದ್ ಹತ್ತು ನಿಮಿಷ ಜಪದ ಮೇಲೆ ಕೂತ್ಕೊಂಡ್ರೆ ನಮ್ಮ ಇಡೀ ದಿನ ತುಂಬಾ ಚೆನ್ನಾಗಿರುತ್ತೆ. ಅದು ಪ್ರಾರಂಭ ಮುಂಜಾನೆಯಿಂದ ಮಾಡಬೇಕು. ಸೊ ಅವಾಗ ನಮ್ಗೆ ಅದರ ಒಂದು ಫಲ, ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾ ವಿಷಯವೆಲ್ಲ.
ಈ ಜಪವನ್ನ ಯಾವಾಗ ಮಾಡಬೇಕು ಅಂದಾಗ ಬ್ರಾಹ್ಮಣಿ ಮುಹೂರ್ತ ಅಂತಿರುತ್ತೆ.
ಹ್ಮ್ ಇದುವರೆ
ಬೆಳಗ್ಗೆ ಐದೂವರೆಯಿಂದ ಆರೂವರೆ ಒಳಗೆ, ಏಳು ಗಂಟೆ ಒಳಗಡೆ ಮಾಡಿದಾಗ ಬಹಳ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಇದೆ.
ಮಾಡ್ಬೇಕು.
ಸೂರ್ಯೋ ಉದಯ ಆಗ್ಬೇಕು.
ಹ್ಮ್
ಅದಕ್ಕೆ ದಾಸರು ಹೇಳ್ತಾರೆ, ಸೂರ್ಯನುದಿಸಿದ ನೇಳೋ ಮಕ್ಕಳಾಡ್ವರು ಏಳೋ, ವಿಪ್ರರು ಸ್ಥಾನಕ್ಕೆ ತೆರೆದಿಹರು ಏಳೋ, ಬೆಳಗಾದರೆ ನೀ ಎದ್ದು ಕೊಳಲ ನೂದೇಳೋ, ಏಳೋ ಬೆಳಗಾಗಿ ತೇಳಯ್ಯ ಅಂತ ಭಗವಂತನನ್ನ ಏನೇ ಒಂದು ಪೂಜೆ ಮಾಡ್ಬೇಕಾದ್ರೂ ಆ ಬ್ರಾಹ್ಮಿಣಿ ಮುಹೂರ್ತದಲ್ಲಿ ವಿಶೇಷವಾಗಿ ಮಾಡಿದಾಗ ಆ ಭಗವಂತ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ.
ಹೌದು. ಹ್ಮ್
ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಬೆಳಗ್ಗೆ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಎದ್ದು ಪೂಜೆ ಮಾಡ್ಬೋದಾ ಅಂತ ಪ್ರಶ್ನೆ ಕೇಳಿದ್ದಾರೆ. ಆ ಮೂರು ಗಂಟೆಗೆ ಎದ್ದು ಪೂಜೆ ಮಾಡಲೇಬೇಡ್ರಿ ಅಂತ ಹೇಳಿ. ಯಾಕೆಂದ್ರೆ ಮೂರು ಗಂಟೆಗೆ ಎದ್ದು ಅವ್ರು ಪೂಜೆ ಮಾಡಿ ತಿರ್ಗಾ ಮಧ್ಯಾಹ್ನ ಮಲ್ಕೊಂಡು ಸಾಯಂಕಾಲ ಮಲ್ಕೊಂಡು ಏನಕ್ಕೆ ಬೇಕಿವೆಲ್ಲ?
ಹ್ಮ್
ಯಾವುದು ಬೇಡ. ಕರೆಕ್ಟಾಗಿ ಐದು ಗಂಟೆಗೆ ಹೇಳಿ, ಆ ಐದು ಗಂಟೆ ಐದುವರೆಗೆ ಎದ್ದೇಳಿ, ಸೂರ್ಯೋದಯಕ್ಕಿಂತ ಸ್ವಲ್ಪ ಮುಂಚೆ ಎದ್ದು, ನೀವು ಎದ್ದಾಗ ಹೆಣ್ಮಕ್ಳು ಸೂರ್ಯೋದಯಕ್ಕೆ ಮುಂಚೆ ಎದ್ದು ಆ ಭಗವಂತನ ವಿಶೇಷ ಅನುಗ್ರಹದಿಂದ ಮಖ ಎಲ್ಲ ತೊಳ್ಕೊಂಡು ಮನೆ ಮುಂದೆ ಹೋಗಿ ನೀರನ್ನು ಹಾಕಿ ರಂಗೋಲಿಯನ್ನು ಹಾಕಿ, ಆ ಸೂರ್ಯ ನಮ್ಮನ್ನೇನು ಕೇಳಲ್ಲ ಅಂತ ಅವ್ನು ಕೇಳೋದು ಒಂದೇ, ನಾನು ಬರ್ತಾ ಇದ್ದೀನಿ ನೀನೇನು ಕೊಡ್ತೀಯ ಅಂದಾಗ ಆ ನೀರು ಹಾಕಿರ್ತೀರಲ್ಲ, ರಂಗೋಲಿ ಹಾಕಿರ್ತೀರಲ್ಲ, ಅದು ಬಹಳ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನಂತೆ.
ಹೌದು.
ಆಗ ಹಿಂದಿನ ಕಾಲದಲ್ಲಿ ಏನ್ ಮಾಡೋರು ಅಂತ ಹೇಳಿದ್ರೆ, ಸಗಣಿ ತಂದು ಸಾರಿಸಿ ರಂಗೋಲಿ ಹಾಕೋರಂತೆ.
ಅಂತ ಮಹಾನುಭಾವರಿದ್ರಂತೆ. ಅದಕ್ಕೋಸ್ಕರವಾಗಿ ಈ ಕಾಲದಲ್ಲಿ ಇಲ್ಲಿ ಸಗಣಿ ಎಲ್ಲ ಸಿಗೋದು ಕಷ್ಟ ಆಗಿರೋದ್ರಿಂದ ನೀರನ್ನು ಹಾಕಿ ರಂಗೋಲಿಯನ್ನು ಹಾಕಿ ಇದರಿಂದ ಬಹಳ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಏನೇ ಒಂದು ನೀವು ಮಾಡಬೇಕಾದ್ರೆ, ಪೂಜೆಯನ್ನು ಮಾಡಬೇಕಾದ್ರೆ ಬೆಳಗ್ಗೆ ಐದೂವರೆ ಮೇಲೆ, ಐದರಿಂದ ಐದೂವರೆ ಬೆಳಗ್ಗೆ ಎದ್ದು ಆಮೇಲೆ ಪೂಜೆಯನ್ನ ಎಲ್ಲ ಶುರು ಮಾಡಿ ಎಲ್ಲ ಒಳ್ಳೇದಾಗುತ್ತೆ. ಆ ಭಗವಂತ ಕಿಂಚಿತ್ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಏನೋ ಗಂಟೆಗಟ್ಟಲೆ, ಎರಡು ಗಂಟೆ ಮೂರು ಗಂಟೆ ಪೂಜೆ ಮಾಡ್ಬೇಕಾಗಿಲ್ಲ. ಭಕ್ತಿಯಿಂದ ಐದೇ ನಿಮಿಷ ಪೂಜೆ ಮಾಡಿ ಭಕ್ತಿಗೆ ಭಗವಂತ ಹಂಗೇ ಹೊರಿತಾನೆ. ಯದ್ಭಾವಂ ತದ್ಭವತಿ.
ತದ್
ಭಕ್ತಿಗೆ ಭಗವಂತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಆ ಭಗವಂತ ಎಲ್ಲರನ್ನೂ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನೆ. ಭಗವಂತ ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ. Rayarabhaktha ಚಾನಲ್ ಯಾರು ನೋಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ನಮಃ. ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರಿಯವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿ ಸ್ಮರೆ ತೇನ ವಿಘ್ನಂ ಸಿದ್ಧಂತ್ಯಚ ಮನೋರಥ.
ಗುರು ತೇನ ವಿಜ್ಞಾಪಣಿಷ್ಯಂತಿ ಸಿದ್ಧಂತಿ ಚ ಮನೋರಥ ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ನಮ್ಮಲ್ಲಿ ಏನೇ ಒಂದು ಕಿಂಚಿತ್ ಲೋಪ ದೋಷಗಳೇನೇ ಇದ್ರೂ ಆ ಭಗವಂತ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ಹೇಗೆ ರೀತಿ ತಗೊಳತ್ತೋ ಆ ರೀತಿಯ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣವನ್ನು ತಗೊಂಡು ಕೆಟ್ಟ ಗುಣನೆಲ್ಲ ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೆ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರದ ಭಾರತೀಶಾರ್ಪಣಮಸ್ತು.
ಶ್ರೀಕೃಷ್ಣ.
Rayarabhaktha ಚಾನಲ್ ನೋಡ್ತಕ್ಕಂಥ ವೀಕ್ಷಕರಿಗೆ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ,
ಈ Rayarabhaktha ಚಾನೆಲ್ನಲ್ಲಿ ಬರುವಂತಹ ಪ್ರತಿಯೊಂದು ಕಾರ್ಯಕ್ರಮವನ್ನ ಪೂರ್ತಿಯಾಗಿ ನೋಡಿ ಹಾಗೂ ಮತ್ತಷ್ಟು ಜನಕ್ಕೆ ಹಂಚಿ ಬೆಂಬಲಿಸುವ ಮೂಲಕ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಂತೇನೆ.
ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, ಮಕ್ಕಳಿಗೆ ವಿದ್ಯಾಭ್ಯಾಸಗಳನ್ನು ಕೊಡ್ತಕ್ಕಂಥ ಭಾಗ್ಯ ಕೊಳ್ಳಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಧ್ವಾಂತರವೇ ವೈಷ್ಣವೇಂದಿ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ.
नमतां कामधेनवे।